ಪೂಜ್ಯರು ಬಸವಾನಂದ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ನಮಸ್ಕರಿಸುತ್ತಾ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ನಾನು ಎರಡನೇ ಬಾರಿ ಈ ಶಿವಾನುಭವ ಗೋಷ್ಠಿಗೆ ಬರ್ತಾ ಇರುವಂಥದ್ದು. ಈಗಾಗಲೇ ನಮ್ಮ ನಾಗರಾಜ್ ಅವರು ಕಳೆದ ಮೂವತ್ತೈದು ವರ್ಷದ ಮೇಲ್ಪಟ್ಟು ಹಿಂದೆ ಭೇಟಿಯಾಗಿದ್ದವರು ನಾವು. ಆ ನಂತರ ಇವತ್ತು ಮತ್ತೆ ಭೇಟಿ ಆಗ್ತಾ ಇರುವಂಥದ್ದು. ಸಾಕ್ಷರತಾ ಆಂದೋಲನದೊಳಗೆ ದಾವಣಗೆರೆ ಒಳಗೆ ಭಾಳ ದೊಡ್ಡ ಕೆಲಸ ಮಾಡಿದವರು. ಆ ಸಂದರ್ಭದೊಳಗೆ ಅವರ ನಮ್ಮನ್ನ ಒಡನಾಟವನ್ನು ಇವತ್ತು ನೆನಪಿಸಿಕೊಳ್ಳುವಂಥದ್ದು. ಭಾಳ ಒಳ್ಳೆಯ ರೀತಿಯೊಳಗೆ ಶರಣರ ಅವತ್ತಿನ ದಿನಗಳನ್ನು ಮುಂದೆ ಕಟ್ಕೊಟ್ಟಾರೆ, ಭಾಳ ಚಲೋ ಕಟ್ಕೊಟ್ಟಿರಿ. ನಮಗೆ ಇವತ್ತಿಗೂ ಆಶ್ಚರ್ಯ ಆಗ್ತಾ ಇರುವಂಥದ್ದು. ಇವತ್ತು ಹದಿನೈದನೇ ವರ್ಷ ಶಿವಾನುಭವ ಗೋಷ್ಠಿಯ, ಇದು ಹದಿನೈದನೇ ವರ್ಷ ಅಲ್ಲ ಪೂಜ್ಯರೇ? ಹದಿನೈದುವರೆ ವರ್ಷ ನಿರಂತರವಾಗಿ ಪ್ರತಿ ತಿಂಗಳ ಈ ರೀತಿ ಗ್ರಾಮೀಣದ ಜನರನ್ನ, ಶರಣರನ್ನ ಇಲ್ಲಿ ಕರೆಸಿ, ಅನುಭಾವಿಗಳನ್ನ ಕರೆಸಿ, ಅವರ ಮಾತುಗಳನ್ನ, ಅವರ ನುಡಿಗಳನ್ನ ಕೇಳಿಸುವಂಥ ಕಾರ್ಯವನ್ನ ಈ ಶಿವಾನುಭವದ ಕಾರ್ಯದ ಮೂಲಕ ಮಾಡ್ತಾ ಬಂದಾರ ಪೂಜ್ಯರು. ಇದೊಂದು ಬಹಳ ದೊಡ್ಡ ಸಾಧನೆ ಇದು. ಇವತ್ತು ಹನ್ನೆರಡನೇ ಶತಮಾನ ಅಂದರೆ ಎಂಟು ಎಂಟೂವರೆ ನೂರು ವರ್ಷದ ಹಿಂದೆ ಏನು ಅವತ್ತು ಶರಣರು, ಇವತ್ತೇ ಅಕ್ಷರ ಅನಕ್ಷರಸ್ಥರು, ಇವತ್ತಿಗೂ ಹೆಚ್ಚು ಅನಕ್ಷರಸ್ಥರಿದ್ದಾರೆ. ಎಂಬತ್ತು ಪರ್ಸೆಂಟ್ ನಮಗೆ ಸಾರ್ಸಾಕ ಆಗ್ತಾ ಇಲ್ಲ. ಅವತ್ತಿನ ಕಾಲದ ಒಟ್ಟೊಳಗ ಎಷ್ಟು ಜನ ಅನಕ್ಷರಸ್ಥರಿದ್ರು ಅನ್ನೋದು ಲೆಕ್ಕ ಹಾಕಿ. ಬಹುತೇಕ ಅವತ್ತಿನ ಎಲ್ಲರೂ ಅನಕ್ಷರಸ್ಥರೇ. ಅಂಥದ್ರೊಳಗೆ ವಚನಗಳನ್ನು ಹ್ಯಾಗೆ ಬರೆದ್ರು ಅಂತ ಸುಮ್ಮನೆ ಆಲೋಚನೆ ಮಾಡಿ ನೋಡ್ರಿ, ವಚನಗಳನ್ನ ಹ್ಯಾಗೆ ಬರೆದಿರ್ಬೇಕು ಅಂತ. ಇವತ್ತು ಪ್ರತಿ ತಿಂಗಳ ನಾವು ಇಲ್ಲಿ ಸೇರ್ತಾ ಇದ್ದೀವಿ. ಹಾಗೆ ಆ ಮಹಾಮನೆಯೊಳಗ ಏನು ಬಸವಣ್ಣನವರ ಅನುಭವ ಮಂಟಪ ಏನಿದೆಯಲ್ಲ ಆ ಮಹಾಮನೆ, ಆ ಮಹಾಮನೆಯೊಳಗೆ ಇದೇ ರೀತಿ ಒಳಗೆ ಸೇರ್ತಿದ್ದಿರ್ಬೇಕು ಅಂತ ಅನಿಸ್ತದ ನನಗೆ. ಎಲ್ಲ ಜಾತಿ ಜನ ದಿವಸ ಹಾ ಬಹುತೇಕ ಕಾಯಕ ಮುಗಿಸ್ಕೊಂಡು ಬಂದು ಸಾಯಂಕಾಲ ಆ ಮನೆಯೊಳಗೆ ಸೇರುವಂಥದ್ದು.
ಅವರು ದಿವಸ ಸೇರ್ತಿದ್ರು, ಮೂರು ಗೋಷ್ಠಿ ಇರ್ತಿದ್ವು. ಕೆಲವರು ಬೆಳಿಗ್ಗೆ, ಕೆಲವರು ಮಧ್ಯಾಹ್ನ, ಬೇರೆ ಬೇರೆ ಗೋಷ್ಠಿಗಳಿತ್ತು.
ಹಾ ಬೇರೆ ಬೇರೆ ಅಂದ್ರೆ ಆಯಾ ಏನು ಕಾಯಕಕ್ಕೆ ಸಂಬಂಧಪಟ್ಟಂತೆ ಅನುಕೂಲವಾದ ದಿನ ಏನೋ ವೇಳೆಯನ್ನು ಇಟ್ಕೊಂಡು ಅವರು ಸೇರ್ತಿದ್ರು ಅಂತ ಪೂಜ್ಯರು ಹೇಳ್ತಾರೆ. ಹಾಗಾದ್ರೆ ವಚನ ಹೇಗೆ ಬರೀಲಿಕ್ಕೆ ಸಾಧ್ಯತೆ ಆತು ಅಂತ ನನ್ನ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ, ನನಗೊಂದು ಅನುಭವ ಸಿಕ್ಕದ, ಪೂಜ್ಯರ ದರ್ಶನ ಆಗಿದೆ, ತಮ್ಮಂಥ ಶರಣರ ದರ್ಶನ ಆಗಿದೆ. ಇಂಥ ಒಂದು ನಿಸರ್ಗದೊಳಗೆ ಇವತ್ತು ನಾನು ಬಂದು ನಿಂತಿದ್ದೇನೆ. ನನ್ನ ಎರಡು ಮಕ್ಕಳು ತಮ್ಮನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೇನೆ, ಬರ್ರಿ ಇಲ್ಲಿ ಒಂದು ಅನುಭವ ನಿಮ್ಗೆ ಆಗಲಿ ಅಂತ ತಿಳ್ಕೊಂಡು ಹೇಳಿ ಇಂಥ ಅನುಭವ ನನಗೆ ಸಿಕ್ಕಿದೆ. ಈ ಅನುಭವ ಹಾಗೆ ಅದು ಉಳ್ಕೋಬಾರ್ದು, ನನ್ನ ಒಳಗ ಉಳ್ಕೋಬಾರ್ದು ಅಂತ ಅದನ್ನ ಅಕ್ಷರ ರೂಪದೊಳಗ ವಚನ ರೂಪದೊಳಗ ಕಟ್ಟಿಕೊಡುವಂಥ ಕೆಲಸ ಅವತ್ತಿನ ಶರಣರು ಮಾಡಿದರು. ಅವತ್ತಿನ ಏನು ಕಾಯಕ ಯೋಗಿಗಳೆಲ್ಲ ಅವತ್ತು ಮಾಡಿದರು ಅನ್ನುವಂಥದ್ದು ಬಹುತೇಕ ಆ ಅನುಭವನೇ ಇವತ್ತು ನಮಗೆ ವಚನಗಳ ದರ್ಶನ ಮತ್ತು ಮಾರ್ಗದರ್ಶನ ಆಗ್ತಾ ಇದೆ. ನಾವು ಭಾಳ ಹೆಚ್ಚು ಶರಣರ ಬಗ್ಗೆ ಏನು ತಿಳ್ಕೊಂಡಿಲ್ಲ. ಬಸವಣ್ಣ ಒಂದು ಎರಡು ಮೂರು ವಚನ ತಿಳ್ಕೊತೀವಿ, ಅಕ್ಕಮ್ಮ ಅಕ್ಕಮಾದೇವಿ ಒಂದು ಎರಡು ಮೂರು ವಚನಗಳನ್ನ ತಿಳ್ಕೊತೀವಿ. ಅರ ಅರವತ್ತ್ಮೂರು ಗಣಾಂಕಗಳೆಲ್ಲ ಸರ್ ಪೂಜ್ಯರೇ, ಎರಡು ನೂರ ಎಪ್ಪತ್ತು ವಚನಕಾರರು, ಅಮರ ಗಣಾಂಕಗಳು ಅರವತ್ತ್ಮೂರು,
ಏಳ್ನೂರ ಎಪ್ಪತ್ತು ಜನ. ಏಳ್ನೂರ ಎಪ್ಪತ್ತು. ಏಳ್ನೂರ ಎಪ್ಪತ್ತು.
ಏಳ್ನೂರ ಎಪ್ಪತ್ತು, ಆ ಅರವತ್ತ ಮೂರು ಪುರಾತನರು. ಇಂಥ ಏನು ಆಗಿನ ಶರಣರು ಹೇಳಿದ್ರಲ್ಲ, ಈಗ ನಮ್ಮ ಕಾಶಿನಾಥ್ ಅವರು ಹೇಳಿದ್ರು, ನಮ್ಮ ಇವರು ನಾಗರಾಜ್ ಅವರು ಹೇಳಿದರು, ಕಾಶ್ಮೀರದಿಂದ ಬಂದರು, ಅಫ್ಘಾನಿಸ್ತಾನದಿಂದ ಬಂದರು, ಕೇರಳದಿಂದ ಬಂದರು, ತಮಿಳುನಾಡಿಂದ ಬಂದರು, ಹಾಗೆ ಆಂಧ್ರದಿಂದ ಬಂದರು. ಆವಾಗ ಕುದುರೆಯನ್ನು ಬಿಟ್ಟರೆ, ಆಣಿ ಒಂಟಿಯನ್ನು ಬಿಟ್ಟರೆ ರಸ್ತೆ ಇದ್ದಿಲ್ಲ.
ನಡ್ಕೊಂಡೇ ಬರ್ಬೇಕು.
ಹೇಗೆ ಬಂದಿರಬೇಕು ಅಂತ, ಯಾವ ರೀತಿ ಇವತ್ತು ಮೊಬೈಲ್ದೊಳಗೆ ಇಲ್ಲಿ ಮಾತಾಡಿದ್ರೆ ಸದಾ ಜಗತ್ತಿಗೆ ಪ್ರಚಾರ ಆಗ್ತದೆ, ಈ ಈ ನಮ್ಮ ಫೇಸ್ಬುಕ್ ಮೂಲಕನೋ ಯೂಟ್ಯೂಬ್ ಮೂಲಕನೋ. ಆದರೆ ಕಲ್ಯಾಣ ನದಿಯೊಳಗೆ ಬಸವ ಏನು ಬಸವ ಕಲ್ಯಾಣದೊಳಗೆ ಅಲ್ಲಿ ಬಸವಣ್ಣನ ಏನು ಸಿದ್ಧಾಂತ, ಎಲ್ಲರೂ ಸಮಾನ ಅನ್ನುವಂತಹ ತತ್ವ ಕಾಶ್ಮೀರ ಇಲ್ಲಿ ಈ ದೇಶದ ತುತ್ತ ತುದಿಗಿರುವಂಥ ಕಾಶ್ಮೀರ ಹೇಗೆ ಅಲ್ಲಿ ಸುದ್ದಿ ಹೋಯಿತು ಅಂತ ಅಂದ್ರೆ, ಯಾವುದೂ ಆಗಲಿ ಒಂದು ಒಳ್ಳೆಯ ಕೆಲಸ ಎಷ್ಟು ಬೇಗ ಹರಡ್ತೈತಿ ಅನ್ನೋದನ್ನ ಅದು ಉದಾಹರಣೆಯಾಗಿ ಇವತ್ತು ಕಾಣಿಸದಂತ. ಇವತ್ತು ಇವತ್ತು ಸಹಿತ ಎಲ್ಲೋ ಒಂದು ಸಣ್ಣ ಘಟನೆ ಆದ್ರೆ ಇಡೀ ದೇಶದ ತುಂಬ ಅಲ್ಲ ಜಗತ್ತಿನ ತುಂಬ ಅದು ಪ್ರಸರಣ ಆಗ್ತದೆ. ಇವತ್ತಿನ ಕಾಲಘಟ್ಟದೊಳಗೆ ನಾವು ಅದೇ ಇಷ್ಟೆಲ್ಲ ತೀವ್ರವಾದ ಪ್ರಚಾರದ ಇದ್ದಾಗೂ ಸಹಿತ ಇಂಥ ಪೂಜ್ಯರಲ್ಲಿ ಒಂದು ಮೂರುವರೆ ಎಕರೆದೊಳಗೆ ಒಂದು ಸ್ವರ್ಗವನ್ನು ನಿರ್ಮಾಣ ಮಾಡಿದಾರಲ್ಲ.
ಇಷ್ಟು ವಾಟ್ಸಪ್, ಫೇಸ್ಬುಕ್ ಏನೆಲ್ಲ ಇದ್ರ ಮೂಲಕ ಇಂಥ ಒಂದು ಕಾರ್ಯ ನಿರಂತರವಾಗಿ ಮಾಡ್ತಾ ಇರೋದು ಜನರಿಗೆ ಜನರಿಗೆ ತಲುಪಿಸ್ತಾ ಇದ್ದಾರಲ್ಲ. ಬಹುತೇಕ ಇಲ್ಲಿ ಬರದೇ ಇರುವಂಥವ್ರು ಫೇಸ್ಬುಕ್ ಮೂಲಕನೋ ಯೂಟ್ಯೂಬ್ ಮೂಲಕನೋ ಅವರು ಪ್ರಕಟ ಮಾಡುವಂಥ ಪುಸ್ತಕದ ಮೂಲಕನೋ ಅವರಲ್ಲಿ ನೋಡ್ತಾರೆ, ಅನುಭವವನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ಪೂಜ್ಯರು ಇಂಥ ಪೂಜ್ಯರು ಇರೋದ್ರಿಂದನೇ ಹಳ್ಳಿಗಳು ಇವತ್ತಿಗೂ ಒಂದಿಷ್ಟು ನೆಮ್ಮದಿಯಾಗಿದ್ದಾವು. ಹಳ್ಳಿ ಒಳಗೆ ಇನ್ನೂ ಒಂದಿಷ್ಟು ಸಂಸ್ಕಾರ ಉಳ್ಕೊಂಡೈತಿ, ಒಂದು ಸಂಸ್ಕೃತಿ ಉಳ್ಕೊಂಡದ. ಇಲ್ಲಿ ಮನ್ಸೂರಾಗಿರ್ಬೋದು, ಏನು ಸುತ್ತಮುತ್ತಲಿನ ಹಳ್ಳಿಯ ಹಿರಿಯರೆಲ್ಲರೂ ಇಲ್ಲಿ ಬಂದಿದ್ರಿ. ಬಹುತೇಕ ಪ್ರತಿ ತಿಂಗಳ ಅನುಭವ ಏನು ಶಿವಾನುಭವ ಮಂಟಪಕ್ಕೆ ತಾವು ಬರ್ತಾ ಇದ್ದೀರಿ. ಪೂಜ್ಯರು ಬರಗೈಲೇ ಬಂದವರು ಇಲ್ಲಿ. ಒಳ್ಳೆ ಮನಸ್ಸಿದ್ರೆ ಯಾರು ಏನೆಲ್ಲ ಕೈ ಜೋಡಿಸ್ತಾರ ಅನ್ನೋದು ಇದು ಪೂಜ್ಯ ಈ ಏನು ಮಹಾಮನೆಯ ಈ ಒಂದು ಪ್ರದೇಶ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರೋ ಭೂಮಿ ಕೊಡ್ತಾರ, ಯಾರೋ ಬಲ್ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತಾರ, ಯಾರೋ ದಾಸೋಹ ಮಾಡ್ತಾರ, ಯಾರೋ ಬಂದು ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ಇಂಥದ್ದೆಲ್ಲ ಒಂದು ಕ್ರಿಯೆ ನಡೆದೈತಲ್ಲ. ಇಂಥ ಕ್ರಿಯೆಗಳು ದೇಶದೊಳಗೆ ಜಗತ್ತಿನೊಳಗೆ ಅಲ್ಲಲ್ಲೇ ಹೀಗೆ ನಡೀತಾ ಇರೋದ್ರಿಂದನೇ ದೇಶ ಒಂದು ಬ್ಯಾಲೆನ್ಸ್ ಆಗಿ ಹೋಗ್ತಾ ಇದೆ. ಇಲ್ಲದ ಹೋದ್ರೆ ದುಷ್ಟರೇ ಇವತ್ತು ಸಾಮ್ರಾಜ್ಯವನ್ನು ಆಳ್ತಾ ಇದ್ರು. ಶಿಷ್ಟರು ಅದಾರಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಹಳ್ಳಿ ಒಳಗೆ ಈ ರೀತಿ ಒಳಗೆ ಅನುಭವಗಳನ್ನು ಅನುಭವಗಳ ಮಂಟಪಗಳ ಮೂಲಕ ಕಾರ್ಯಕ್ರಮ ಮೂಲಕ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ಶಾಂತಗೊಳಿಸುವಂಥದ್ದು, ನಮ್ಮ ವಿಕೃತ ಮನಸ್ಸುಗಳನ್ನು ಕಡಿಮೆ ಮಾಡುವಂಥದ್ದು, ನಮ್ಮ ಆಶಯಗಳನ್ನ ಕಡಿಮೆ ಮಾಡುವಂಥದ್ದು, ನಮ್ಮ ಬೇಡಿಕೆಗಳನ್ನು ಕಡಿಮೆ ಮಾಡಿಕೊಳ್ಳುವಂಥದ್ದು, ಬದುಕನ್ನು ಸುಂದರಗೊಳಿಸುವಂಥದ್ದು. ಹೀಗೆ ಈ ರೀತಿ ಒಳಗ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡುವಂಥ ಒಂದು ಮನಸ್ಸನ್ನು ಕಟ್ಟಿಕೊಡುವಂಥ ಕೆಲಸ ಇಂಥ ಪೂಜ್ಯರು ಇಲ್ಲಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನನಗೆ ಬಹಳ ಅಭಿಮಾನ ಪೂಜ್ಯರ ಬಗ್ಗೆ ಅಂತ ಹೇಳಿದರೆ, ಕಣ್ಣು ಇದ್ದು ಎಲ್ಲ ಕೈಕಾಲು ಎಲ್ಲ ಸುದ್ದಿ ಇದ್ರೂ ನಾವೊಂದು ಸರಿಯಾದ ಒಳ್ಳೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಉಪಯೋಗ ಮಾಡೋಕ್ಕಾಗೋದಿಲ್ಲ, ಒಳ್ಳೆ ಉಪಯೋಗ ಆಗುವಂಥ ಕೆಲಸ ಮಾಡೋಕ್ಕಾಗೋದಿಲ್ಲ. ಆದರೆ ಕಣ್ಣು ಇಲ್ಲದೇ ಇದ್ರೂ ಸಹಿತ ಸಾವಿರ ಸಾವಿರ ಗಿಡಗಳನ್ನು ಇಲ್ಲಿ ನೆಟ್ಟಿದ್ದಾರೆ. ಈಗ ಹೇಳ್ತಾ ಇದ್ರು ಅವರು, ಒಂದು ನೀರು ಕುಡಿಸಿ ನೂರು ನೀರು ಕುಡಿದ ಕೂಡಲೇ ಹೇಳಿದ್ರು, ಹೇಗಿದೆ ನೀರು, ಹೇಗಿದಾವ್ರಿ ಅಂತ. ಅಮೃತ ನೀರು. ನಾನು ಹುಬ್ಬಳ್ಳಿಯೊಳಗೆ ಏನೋ ನಾವು ಮಲಪ್ರಭಾ ನೀರು ಕುಡಿತೀವಿ, ಅದಕ್ಕಿಂತ ನೂರು ಪಟ್ಟು ಸಿಹಿಯಾಗಿ ನೀರಿದೆ. ಎಲ್ಲಿದೆ ನೀರು? ಯಾವ ಯಾವ ನೀರು ಫಿಲ್ಟರ್ ಅಂತ ಕೇಳಿದ್ರಿ. ಅರವತ್ತೈದು ಸಾವಿರ ಲೀಟರ್ದು ಒಂದು ಮಳೆ ಹನಿ ನೀರಿನ ಸಂಗ್ರಹ ಮಾಡಿದ್ದಾರೆ. ಮಳೆ ನೀರಿನ ಸಂಗ್ರಹ ಅರವತ್ತೈದು ಸಾವಿರ ಲೀಟರ್.
ಸೊ ಸಾಮಾನ್ಯ ಅಲ್ಲ ಇದು, ಇದು ಸಾಮಾನ್ಯ ಅಲ್ಲ. ಇಂಥ ಒಂದು ಕಟ್ಟಿಕೊಡು ಕೆಲಸ ಅದಲ್ಲ. ಬಂದವರೆಲ್ಲ ಹೋಗು ಮುಂದೆ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು ಅವ್ರು. ಹೋಗು ಮುಂದೆ ನೋಡ್ಕೊಂಡು ಹೋಗ್ರಿ, ಇದು ನನಗೆ ಆಗ್ಲಿಕ್ಕಿಲ್ಲ, ಆದ್ರೆ ನನಗೆ ಅನುಭವ ಆಗಿದೆ, ಒಂದು ಅನುಭವ ಸಿಕ್ಕಿದೆ. ಇಂಥ ಒಂದು ಅನುಭವ ಇದೆ ಅಲ್ಲ, ಪೂಜ್ಯರು ಏನು ಕಟ್ಟಿಕೊಟ್ಟಿದಾರಲ್ಲ, ನಿಮ್ಮೊಳಗೊಂದು ಪ್ರೇರಣೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಎಷ್ಟೋ ಇವತ್ತು ನೀರು ಮಳೆ ಆಗಿ ಸಾಕಾಗೋಷ್ಟು ಈ ಮೀ-, ಮಳೆ ನೀರು ಹರಿದು ಹೋಗ್ತಾ ಇದೆ. ಅದನ್ನು ಈ ರೀತಿ ಸಂಗ್ರಹ ಮಾಡಿ ಇಡೀ ವರ್ಷದುದ್ದಕ್ಕೂ ಇದನ್ನು ಕುಡಿಲಿಕ್ಕೆ, ಬಳಸಲಿಕ್ಕೆ ಮತ್ತು ಬೇಸಿಗೆ ಕಾಲ, ಅಡಿಗೆ ಕಾಲಕ್ಕೆ ಎಲ್ಲದಕ್ಕೂ ಬಳಸೋದೈತಲ್ಲ. ಇಂಥ ಒಂದು ಕಾಯಕದಲ್ಲ, ಇಂಥ ಶರಣರು ಈ ರೀತಿ ಒಳಗ ತಮ್ಮ ಕಾಯಕದ ಮೂಲಕ ಸಂದೇಶವನ್ನು ಕೊಟ್ಕೋತ ಹೋದರು. ಯಾವ ರೀತಿ ಅವ್ರು ಬದುಕಿದ್ರು ಆ ರೀತಿ ಅವ್ರು ವಚನ ಬರೆದ್ರು, ಯಾವ ರೀತಿ ವಚನ ಬರೆದ್ರು ಆ ರೀತಿ ಅವ್ರು ಬದುಕಿದ್ರು. ಇವತ್ತು ನಮ್ಗೆ ಹಂಗಾಗ್ತಾ ಇಲ್ಲ. ಮಾತಿಗೆ ಮತ್ತು ಬದುಕಿಗೆ ಸಂಬಂಧನೇ ಇಲ್ಲಂಗಾಗಿದೆ. ನಮ್ಮ ಬರವಣಿಗೆಗೆ ನಮ್ಮ ಬದುಕಿಗೆ ಇರುವಿಕೆಗೆ ಸಂಬಂಧನೇ ಇಲ್ಲಂಗಾಗಿದೆ. ಮುಂಜಾನೆ ಹಿಡಿದು ಸಂಜೆ ಮಟ್ಟ ನಾವು ವಚನ ಹೇಳೇ ಹೇಳ್ತೀವಿ, ಪಠಣ ಮಾಡೇ ಮಾಡ್ತೀವಿ. ಎಷ್ಟು ಜನ ನಾವು ಅನಾಚಾರಣೆಗಳನ್ನು ಮಾಡ್ತೀವಿ, ಎಷ್ಟು ಜನ ನಾವು ಸುಳ್ಳನ್ನು ಹೇಳ್ತೀವಿ, ಎಷ್ಟು ಜನರಿಗೆ ನಾವು ಮೋಸ ಮಾಡ್ತೀವಿ ಅಂತ. ನಾನು ನಿತ್ಯ ಏನ್ ಮಾಡ್ತೇನೆ ಅಂದ್ರೆ ಇನ್ನಷ್ಟು ನನಗೆ ಆಸ್ತಿ ಬೇಕು, ಇನ್ನಷ್ಟು ನನಗೆ ಹಣ ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅಂತ. ಇಂಥ ವ್ಯಸನ ಇವತ್ತು ಹೆಚ್ಚಾಗ್ತಾ ಇದೆ. ಶರಣರಿಲ್ಲ. ಆಯ್ದಕ್ಕಿ ಏನೋ ಶರಣರದಾರಲ್ಲ, ಅಕ್ಕಿ ಅವತ್ತಂದ ಅಮ್ಮ ಇಷ್ಟ್ಯಾಕೆ ಅಕ್ಕಿ ತಗೊಂಬಂದು ಮನೆ ಇವತ್ತ ಬೇಕಾದಷ್ಟು ಆಗಿದ್ದನ್ನು ಹೆಚ್ಚಿಗೆ ಯಾಕೆ ತಂದು ಹೋಗಿ ಬಂದನು ಕೊಟ್ಟು ಬಾ, ಸುರಿ ಬಾ ಹೊರಗೆ ಹೋಗಿ ಅಂಗಳದಾಗ ಅಂತ ತಿಳ್ಕೊಂಡು ಹೇಳಿ ಹೇಳುವಂತ ತಾಯಿ ಅಂದಿರು ಯಾರದಾರ ಈಗ? ನೀವತ್ತು ಲಂಚ ಇದು ಇನ್ನಷ್ಟು ಇವತ್ತಾಕೆ ಇನ್ನಷ್ಟು ಹೆಚ್ಚಿಗೆ ಲಂಚ ತರಲಿಲ್ಲ ಅಂತ ಅನ್ನುವಂಥ ಹೆಣ್ಮಕ್ಳು ಇವತ್ತು ಹೆಚ್ಚಾಗಿದ್ದಾರೆ. ಇಂಥ ಕಾಲಘಟ್ಟದೊಳಗೆ ನಾವೇನಿದೇವಲ್ಲ, ಇವತ್ತು ಬಹಳ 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 ಮುಖ್ಯ ಆಗಿದ್ದು ಅಂದಿನ ಶರಣರ ಬದುಕನ್ನ ನಾವು ಮತ್ತೆ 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 ಸ್ಮರಣೆ ಮಾಡ್ಕೋಬೇಕು ಅಂತ. ನನ್ನ ಮನೆಯೊಳಗೊಂದು ನಾನು ಇದನ್ನು ಹಾಕೊಂಡಿದ್ದೇನೆ, ಒಂದು ಪಟ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಬೇಡ, ಏನು ಬಸವಣ್ಣನ ಸಪ್ತ ಸೂತ್ರಗಳದ ಒಂದು ವಚನ ಐತಲ್ಲ, ಆ ವಚನ ಹೊರಗೆ ಹೋಗು ಮುಂದೆ ಅದನ್ನು ನೋಡ್ಕೊಂಡು ಹೋಗ್ಬಿಡ್ತೇನೆ ಹೋಗಿ. ಇಷ್ಟೇ ನಾನು ಮಾಡೋದು. ಹೊಳ್ಳಿ ಬಂದು ಮತ್ತೆ ಅದನ್ನು ವಚನ ನೋಡ್ತೇನೆ. ನಾನು ಹೋದಾಗ ಮತ್ತೆ ನಾ ಏನಾರು ಯಾರ್ಯಾರು ಮೋಸ ಮಾಡಿನ, ಯಾರ್ಯಾರು ಸುಳ್ಳು ಹೇಳಿನ, ಯಾರ ಮೇಲೆ ನಾನು ಅಸೂಯೆ ಪಟ್ನ, ನನ್ನನ್ನು ನಾನು ಪ್ರಶ್ನಿಸ್ಕೋತೇನೆ. ನನ್ನ ಮನಸ್ಸು ಅಲ್ಲಿಗೆ ಶುದ್ಧ ಆಗ್ತದೆ.
ಇಷ್ಟು ಮಾಡಿದ್ರು ಸಾಕಾತು ಓದಿತ್ತು ಅಂತ. ಬಸವಣ್ಣನ ಒಂದು ವಚನ ಮನುಷ್ಯ ಕುಲವನ್ನ ಬದಲು ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವತ್ತೇನೋ ಒಂದು ರೋಗ ಅಂಟ್ಕೊಂಡು ಬಿಟ್ಟದಲ್ಲ, ಒಂದು ರೋಗ ಅಂಟ್ಕೊಂಡು ಬಿಟ್ಟಿದೆ. ಒಬ್ಬೊಬ್ಬಗೆ ಸಾವಿರ ಅಲ್ಲ, ಎರಡೆರಡು ಸಾವಿರ ಎಕರೆ ಹೊಲ ಅದಾವ ಇವತ್ತು. ಯಾರ್ಯಾರ್ಯಾರ್ಯಾರು ಬೇನಾಮಿ ಹೆಸರೊಳಗೆ. ಆದರೂ ಇನ್ನಷ್ಟು ಬೇಕಂತ ಅಂಥ ರಾಜಕಾರಣಿಗಳು ಇವತ್ತು ನಮ್ಮ ಮಧ್ಯೆ ಇದ್ದಾರೆ, ಅಂಥ ಇಂಡಸ್ಟ್ರಿಯಲಿಸ್ಟ್ ನಮ್ಮ ಮಧ್ಯೆ ಇದ್ದಾರೆ, ಅಂಥ ಬಿಸ್ನೆಸ್ಗಳು ಮೆನ್ಗಳು ನಮ್ಮ ಮಧ್ಯೆ ಇದ್ದಾರೆ. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ. ಈ ವ್ಯಸನಕ್ಕೆ ಮದ್ದು ಅಂದ್ರೆ ಇವತ್ತೇನು ಪೂಜೆರು ಇವತ್ತು ಇಲ್ಲಿ ಮಹಾಮನೆಯನ್ನು ನಡೆಸ್ತಾ ಇದ್ದಾರಲ್ಲ, ಆ ಮಹಾಮನೆಯೊಳಗೆ ಇವತ್ತು ಬಂದು ಕೂತ್ಕೋಬೇಕು ಅಂತ ಇಂಥ ಮಾತುಗಳನ್ನು ಅವ್ರು ಕೇಳಬೇಕು. ಹೌದಲ್ಲ, ನನ್ನ ಆಸೆಗೂ ನನ್ನ ಮಿತಿ, ನನ್ನ ಕಡಿವಾಣ ಹಾಕ್ಕೋಬೇಕು. ಹಾಕ್ಕೊಂಡಾಗ ಮಾತ್ರ ಇನ್ನೊಬ್ಬರು ಬದುಕು ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯತೆ ಐತೆ ಅಂತ. ನನಗೆ ನನಗ ಎಲ್ಲ ಬೇಕು ಅಂದ್ರೆ ನಿಮ್ಮದು ಪರಿಸ್ಥಿತಿ ಏನು, ಪಕ್ಕದ ಮನೆಯವನ ಪರಿಸ್ಥಿತಿ ಏನು? ಇಂಥ ವ್ಯಸನಕ್ಕೆ ಮದ್ದು ಅಂದ್ರೆ ಶರಣರ ವಚನಗಳು, ಶರಣರ ಬದುಕು, ಶರಣರ ನಡೆ ನುಡಿ. ಇವತ್ತಿಗೂ ಆಶ್ಚರ್ಯ ಆಗ್ತಾ ಇರುವಂತಹದ್ದು. ಆಗಿನ ಕಾಲಘಟ್ಟ ಎಂಟೂವರೆ ನೂರು ವರ್ಷದ ಹಿಂದೆ ಒಬ್ಬ ಮಾದರ ಹುಡುಗಗ ಒಂದು ಏನೋ ಬ್ರಾಹ್ಮಣರ ಹುಡುಗಿ ಮದುವೆ ಮಾಡ್ತಾನಲ್ಲ, ಇವತ್ತು ಮಾಡಿದ್ರೆ ಕೊಲೆ ಆಗಾಕತ್ತೆ. ಇವತ್ತಿಗೂ ಮರ್ಯಾದೆ ಹತ್ಯೆ ಅಂತ ತಿಳ್ಕೊಂಡು ಕೊಲೆ ಮಾಡ್ತಾ ಇದ್ದಾರೆ. ಅವ ಓಡಿ ಹೋದಕ್ಕೆ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಅವ್ರನ್ನ ಕೊಲೆ ಮಾಡ್ತಾರೆ. ಉಪಜಾತಿ ಒಳಗೆ ಇನ್ನೊಂದು ಜಾತಿಯವ್ರನ್ನಾದ್ರೆ ಧರ್ಮ ಬಿಡಿ, ಅಂಥ ಶರಣರು ಒಂದು ಜಗತ್ತಿಗೆ ಒಂದು ಸಂದೇಶ ಆವಾಗನ ಕಟ್ಟಿಕೊಟ್ರು. ಇವಾಗ ನಾವೇನ್ ಮಾಡಾಕತ್ತೀವಿ ಅಂತ ಮನೆಗೆ ಬಂದವರಿಗೆ, ಒಳಗೆ ಬಂದವರಿಗೆ ಯಾವ ಜಾತಿ ಯಾವ್ದಾನ ಅಂತ ನಾವು ನೋಡ್ತೀವಿ. ಇವತ್ತಿಗೂ ಅದು ನಡೀತಾ ಇದೆ. ಇದನ್ನ ಮೀರಿ ನಾವು ನಡೀದೇ ಹೋದ್ರೆ ನಿತ್ಯ ನಾವು ಬಸವಣ್ಣನ ಕೊಂದಂಗ, ಶರಣರನ್ನು ಕೊಂದಂಗ. ನಾವು ನಾನು ಮಾತಾಡೋದೊಂದು, ಇರುವುದೊಂದು ಅಲ್ದಲ್ಲ, ಅದು ಶರಣರ ನೆನೆಯೋದಲ್ಲ, ಅದು ಕೊಲ್ಲೋದನೆ. ಅದಕ್ಕಾಗಿ ನಾನು ನನ್ನ ಮಾತು ಕಟು ಅನಿಸ್ಬೋದು ನಿಮಗೆ, ಅದು ನಾನು ವಿನಂತಿ ಮಾಡ್ಕೊಳ್ಳೋದ್ರಂದ್ರೆ ಪೂಜ್ಯರು ಏನು ಇಡೀ ಬದುಕನ್ನ ಇಂಥದಕ್ಕೊಂದು ಕ ಇದು ಸಮರ್ಪಿಸಿಕೊಂಡಿರಲ್ಲ, ಇದಕ್ಕೊಂದು ಸಮರ್ಪಿಸಿಕೊಂಡಿದಾರ. ಅಂಥ ಒಂದು ಪೂಜ್ಯರ ತ್ಯಾಗ ಅದಲ್ಲ, ಒಂದು ಜೀವನ ಕ್ರಮ ಅದಲ್ಲ. ಇಲ್ಲಿ ಬರುವಂತಹ ಆರೋಗ್ಯ ಎಷ್ಟೋ ಇವತ್ತು ಈ ಸಲ ಹತ್ತು ಜನ ಅದ ಅಂತ ಹೇಳಿದ್ರು. ಪ್ರತಿ ತಿಂಗಳ ಪ್ರತಿ ವಾರ ಇಲ್ಲಿ ಬಂದು ಆರೋಗ್ಯ ಸುಧಾರಣೆಗೆ ಅವ್ರದೇ ಆದ ಒಂದು ಕ್ರಮ ಐತಲ್ಲ, ಉಪಾಸನಾ ಮೂಲಕ, ಆಹಾರದ ನಿಗ್ರಹದ ಮೂಲಕ ಆರೋಗ್ಯವನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಕತ್ತಾರಲ್ಲ. ಒಂದು ಕಡೆ ನಿಸರ್ಗದ ಪ್ರೀತಿ, ಇನ್ನೊಂದು ಕಡೆ ಬದುಕಿನ ಪ್ರೀತಿ, ಇನ್ನೊಂದು ಕಡೆ ಆರೋಗ್ಯದ ಪ್ರೀತಿ, ಇನ್ನೊಂದು ಕಡೆ ಪುಸ್ತಕದ ಪ್ರೀತಿ.
ನನಗೆ ಯಾವುದು ಕೊರತೆ ಅದ, ಆ ಕೊರತೆಯನ್ನು ಮೀರಿ ನಿಂತಂಥವರು ಪೂಜ್ಯರು. ಇವರು ನಿಜವಾದ ಶರಣರು. ಶರಣರು ಅಂದರೆ ಇವರು. ಶರಣರು ಅಂದ್ರೆ ಯಾರನ್ನು ಕರೀದು ನಾವು? ಶರಣರು ಅಂದರೆ ಈ ರೀತಿ ಒಳಗೆ ಸಮಾಜಕ್ಕೆ ನನ್ನ ಬದುಕಿನ ಮೂಲಕ ಒಂದು ಸಂದೇಶವನ್ನು ಕೊಡುವಂಥದ್ದು, ನನ್ನ ಬದುಕು ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು ಅಂತ, ನನ್ನ ಬದುಕು ಇನ್ನೊಬ್ಬರಿಗೆ ಆದರ್ಶ ಆಗಬೇಕು, ಆ ರೀತಿ ಒಳಗೆ ಬದುಕಿದ್ರೆ ಮಾತ್ರ ಅದೊಂದು ಸಾರ್ಥಕತೆ ಅಂತ. ಮಾಡ್ರಿ, ನೀವು ಯಾರು ಬೇಡಂತಿಲ್ಲ, ಆಸ್ತಿ ಮಾಡೋಕೆ ಯಾರು ಪ್ರಶ್ನೆನೇ ಇಲ್ಲ, ಆಸ್ತಿ ಮಾಡಬಹುದು. ಆದ್ರೆ ನಾನು ಸಮಾಜಕ್ಕೆ ನನಗೇನು ಸಂಗ್ರಹ ಮಾಡಾಕತ್ತೇವಲ್ಲ, ಕೋಟಿ ಬ್ಯಾಂಕ್ನೊಳಗೆ ಹತ್ತತ್ತು ಕೋಟಿ ನೂರು ನೂರು ಕೋಟಿ ಇಟ್ಕೊಂಡು ಕೂತೇವಲ್ಲ, ಇವತ್ತು ನೋಡ್ತಿರಲ್ಲ, ಅಲ್ಲಿ ಅಲ್ಲಿ ದಾಳಿ ಆಯ್ತು ಇಲ್ಲಿ ದಾಳಿ ಆಯ್ತು ಅಂತ ನೋಡ್ತೀವಲ್ಲ. ಒಬ್ಬ ಜಡ್ಜಿನ ಇದ್ರೊಳಗೆ, ಸುಪ್ರೀಂ ಕೋರ್ಟ್ ಜಡ್ಜಿನ ಇದ್ರೊಳಗೆ ಸಾವಿರಾರು ಕೋಟಿ ಮನಿಯೊಳಗೆ ಹಣ ಸಂಗ್ರಹ ಇಟ್ಟಿದ್ದು ನೋಡ್ತೀವಲ್ಲ. ಒಂದು ಕಡೆ ನ್ಯಾಯ ವ್ಯವಸ್ಥೆ ಇದ್ರಾಗ ಹಾಳಾಗ್ತಾ ಇದೆ, ಮತ್ತೊಂದು ಕಡೆ ರಾಜಕಾರಣ ಹಾಳಾಗ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಗ್ರಾಮಗಳು ಹಾಳಾಗ್ತಾ ಇದೆ. ಇಂಥ ಒಂದು ಅತ್ಯಂತ ದುರ್ಗಮವಾದಂಥ ಸಂದರ್ಭದೊಳಗೆ ನಾವಿದ್ದೇವೆ. ನಮಗೆ ಇವೆಲ್ಲದಕ್ಕೂ ಒಂದು ಮಾರ್ಗ ಅಂದ್ರೆ ಇಂಥ ಪೂಜ್ಯರ ಇವತ್ತು ಏನು ಅವರು ಸಮಾಜಕ್ಕೊಂದು ಕಟ್ಟಿಕೊಡುವಂಥ ಕೆಲಸ ಮಾಡಕತ್ತಾರೆ, ಅದಕ್ಕೆ ನಾವೆಲ್ಲರೂ ನಿಂತ್ಕೋಬೇಕಾಗಿದೆ. ಇವತ್ತು ನಿಂತ್ಕೋಬೇಕಾಗಿದೆ. ಹಳ್ಳಿ ಒಳಗೆ ಏನಾದರೂ ಈ ದೇಶದೊಳಗೆ ಒಂದು ಸಂಸ್ಕೃತಿ ಐತಿ ಅಂದರೆ, ಒಂದು ಮಾನವೀಯತೆ ಐತಿ ಅಂದರೆ ಇವತ್ತು ಹಳ್ಳಿ ಒಳಗಿದೆ, ಇವತ್ತು ಹಳ್ಳಿ ಒಳಗಿದೆ. ಹಳ್ಳಿಯ ಆಚೆ ನೀವು ಶಹರಕ್ಕೆ ಎಲ್ಲೇ ಹುಬ್ಬಳ್ಳಿಗೆ ಹೋಗ್ರಿ, ಧಾರವಾಡಕ್ಕೆ ಹೋಗ್ರಿ, ಮನುಷ್ಯತ್ವನೇ ಇಲ್ಲ. ಅಲ್ಲೇ ಇಡೀ ಬಿದ್ರೂ ಅವ್ನು ಸಾಯ್ತಾನಂದ್ರೂ ಮೊಬೈಲ್ದಾಗ ಸೆರೆ ಹಿಡಿದು ಅದನ್ನು ಫೇಸ್ಬುಕ್ದೊಳಗೋ ವಾಟ್ಸಪ್ದಾಗೋ ಇನ್ನೊಂದರ ರೀಲ್ ಮಾಡಿ ಅದನ್ನು ಕಳಿಸ್ತಾರ ವಿನಃ ಅದನ್ನು ಬದುಕನ್ನ ಎತ್ತಬೇಕು, ಅವ್ನಿಗೆ ಆರೈಕೆ ಮಾಡಬೇಕು ಅನ್ನುವಂಥ ಮನುಷ್ಯತ್ವ ಇಲ್ಲದಂಥ ಸ್ಥಿತಿ ಇವತ್ತು ಶಹರದೊಳಗಿದೆ. ಆದ್ರೆ ಹಳ್ಳಿ ಒಳಗೆ ಹಂಗಿಲ್ಲ. ಅಂದ್ರೆ ಯಾವುದೋ ಮನೆಯೊಳಗೆ ಏನಾರ ಆದ್ರೆ ಇಡೀ ಹಳ್ಳಿ ಜನ ಹೋಗಿ ಅಲ್ಲಿ ನಿಂತ್ಕೊಂಡು ಅವ್ನು ಮೊದಲೇಕ ಅವನನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥ ಒಂದು ಮಾನವೀಯತೆಯ ಸಂಬಂಧಗಳು ಇವತ್ತುಗಳು ಹಳ್ಳಿಯೊಳಗಿದಾವೆ. ಅಂಥ ನೆಲದೊಳಗೆ ಅಂಥ ಮಧ್ಯೆ ಇವತ್ತು ಈ ಮಹಾಮನೆ ಇದೆ. ಇಂಥ ಒಂದು ಸಂದೇಶವನ್ನು ನಿರಂತರವಾಗಿ ಪೂಜ್ಯರಿಂದ ಸಮಾಜಕ್ಕೆ ಹೋಗಲಿ, ನಡೀತಾ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ, ತಮ್ಮಂಥ ತಾವೇನು ಬಂದಿರಿ, ತಾಯಂದಿರು ಬಂದಿರಿ, ಊರಿನ ಸುತ್ತಮುತ್ತಲು ಹಿರಿಯರು ಬಂದಿರಿ, ಹುಬ್ಬಳ್ಳಿಯಿಂದ ಬಂದಿರಿ, ನಮ್ಮ ಮಹಾಮನೆಯ ಏನು ಭಕ್ತರು, ಪೂಜ್ಯರ ಭಕ್ತರು ಬಂದಿರಿ, ಇನ್ನಷ್ಟು ಇದರ ಸಂಖ್ಯೆ ಹೆಚ್ಚಾಗುವಂಗೆ ಆಗಲಿ. ಇದು ಎಷ್ಟೆಷ್ಟು ಬೆಳೀತದೆ ಅಷ್ಟಷ್ಟು ಸಮಾಜ ಒಳ್ಳೇದಾಗ್ತದೆ ಅನ್ನುವಂಥ ಸಂದೇಶ ಹೋಗುವಂಗಾಗಲಿ ಅಂತ ಈ ಸಂದರ್ಭದೊಳಗೆ ಹೇಳ್ತಾ, ನಮ್ಮ ಹಂದ್ರಾಳ್ ಸರ್, ಕಾಶಿನಾಥ್ ಹಂದ್ರಾಳ್ ಅವರು, ಅವರು ಅಪ್ಪಟ ಶರಣ. ಅವರು ಮನೆ ಕಟ್ಟಿದ್ರಲ್ಲ ಒಂದು ಹಳ್ಳಿಯೊಳಗೆ, ಕೆ ಆರ್ ಕೋಪದೊಳಗೆ ದೂ ಇದು ಹಿಂಗೆ ಒಳಗಡೆ ಒಂದು ದೂರತ ಮನೆ ಕಟ್ಟಿದ್ದಾರೆ. ಮನೆ ಎಲ್ಲರೂ ಕಟ್ತಾರೆ, ಮನೆ ಎಲ್ಲರೂ ಕಟ್ತಾರೆ, ನಾವು ಇದ್ದುಕೊಂಡು ಎಂಜಾಯ್ ಮಾಡೋಕೆ ಎಲ್ಲರೂ ಮನೆ ಕಟ್ತಾರೆ. ಆದ್ರೆ ಅವ್ರ ಮನೆ ಕಟ್ಟಿದ್ದು ಅವ್ರಿಗೆ ಅಲ್ಲಿ ಬಂದು ಒಂದಿಷ್ಟು ಮಂದಿ ಇರಲಿ, ಒಂದಿಷ್ಟು ಯೋಗ ನಡೀಲಿ, ಒಂದಿಷ್ಟು ಏನೋ ಅಲ್ಲಿ ಚಿಕಿತ್ಸೆ ನಡೀಲಿ. ಈಗ ಹೇಗೆ ಮಹಾ ಮಹಾ ಮನೆ ಅದಲ್ಲ, ಅಲ್ಲೊಂದು ಮರಿ ಮಹಾ ಮನೆ ಅಂತ ಆ ರೀತಿ ಒಳಗೊಂದು ಮನೆಯನ್ನ ಸಮಾಜಕ್ಕೆ ಸಮರ್ಪಿಸಿಕೊಳ್ಳುವ ರೀತಿ ಒಳಗೆ ಕಟ್ಟುವುದಲ್ಲ, ಅಂಥ ಕಾರ್ಯವನ್ನು ಕಟ್ಟಿದ್ದು ಅಷ್ಟೇ ಅಲ್ಲ, ಅದೇ ರೀತಿ ಬದುಕ್ತಾ ಇರುವಂಥದ್ದು. ಅವರ ಬಳಗ ಬಂದದೆ ಇಲ್ಲಿ. ಏನು ಇವ್ರು ನಿಮ್ಮ ಇದ್ರ ಇದ್ರ ಅಂಗಿ ತೊಟ್ಕೊಂಡಾರೆ, ಒಂದೇ ಥರದ ಅಂಗಿ ತೊಟ್ಕೊಂಡಾರ ಕಾಣಿಸ್ತಾರಲ್ಲ ಅವ್ರು. ಆ, ಇದು ನಮ್ಮ ಅವರ ಸಂಘಟನೆ ಏನದಲ್ಲ, ರಾಜ್ಯ ಮಟ್ಟದ ಒಬ್ಬ ಅಧ್ಯಕ್ಷ ಆಗಿರಲ್ಲ ಸರ್, ಉಪದಳಪತಿ, ಉಪದಳಪತಿಯಾಗಿ ಸೇವಾದಳದ ಉಪದಳಪತಿ ಆದಂಥವ್ರು ಅರಳ ಸರಳ ಸಜ್ಜನಿಕೆ ಮನುಷ್ಯ, ಯಾವುದು ಏನೋ ಆ ಡಂಬಾಚಾರ ಇಲ್ಲ. ಇಂಥ ಎಲ್ಲ ರತ್ನಗಳದಲ್ಲ ಹಾಡಿದ್ರಲ್ಲ, ವಚನ ಮಾಡಿದ್ರಲ್ಲ, ಅದ್ಭುತ ಸರ ನಿಮ್ಮದು, ಅದ್ಭುತ ಕಂಠ. ಇಂಥ ಇದಕ್ಕೆ ಪರಿಚಯಿಸುವುದಲ್ಲ, ಈ ಮಹಾಮನೆಯ ಮೂಲಕ ಸಮಾಜಕ್ಕೆ ಪರಿಚಯಿಸುವುದಲ್ಲ, ಅಂತಹ ರತ್ನಗಳನ್ನು ಇವು ಸ- ಕಾಶಿನಾಥ್ ಅವರು ನಿರಂತರವಾಗಿ ಮಾಡ್ತಾ ಇದ್ರು. ಈಗ ಅಷ್ಟೇ ಅಲ್ಲ, ಎಲ್ಲೆಲ್ಲೆಲ್ಲೆಲ್ಲೋ ಹೀಗೆಲ್ಲ ಕ- ಕಾರ್ಯ ಮಾಡ್ತಾ ಇದ್ದಾರೆ. ಇದು ಸಮಾಜಮುಖಿಯ ಬದುಕು ಅಂತ, ಸಮಾಜಮುಖಿಯ ನಡೆ ಅಂತ ಅಂಥ ಕಾರ್ಯವನ್ನು ಕಾಶಿನಾಥ್ ಹಂದ್ರಾಳ್ ಅವರು ಮಾಡ್ತಾ ಇದ್ದಾರೆ. ಬಹಳ ಆತ್ಮ, ಬಹಳ ನಾವು ಮೂವತ್ತು ನಲವತ್ತು ವರ್ಷದಿಂದ ಅವ್ರು ನೋಡ್ಕೊತ ಬಂದಿದ್ದಾರೆ. ಅವ್ರು ಯಾವಾಗ ಹೇಗಿದ್ರು ಈಗೂ ಹಾಗೇ ಇದ್ದಾರೆ. ಅಂಥ ಒಂದು ಸರಳ ಸಜ್ಜನಿಕೆ ಇರುವಂಥ ಆ, ಹಿರಿಯರು ಈ ಮಹಾಮನೆಯ ಆ, ಏನು ಒಬ್ಬ ಬೆನ್ನೆಲುಬಾಗಿ ನಿಂತಂಥವ್ರು, ಪೋಷಣೆಯಾಗಿ ನಿಂತಂಥವ್ರು, ಪೂಜ್ಯರಿಗೆ ಬಹುತೇಕ ಎಲ್ಲ ಸಂದರ್ಭದೊಳಗೂ ಅವರಿಗೆ ಮಾರ್ಗದರ್ಶಕ ಒಂದು ಅವರ ಶಿಷ್ಯರಾಗಿ ಇವತ್ತು ಕಾರ್ಯ ಮಾಡ್ತಾ ಇದ್ದಾರೆ. ಅಂಥ ಬಳಗದ ಸಂಖ್ಯೆ ಹೆಚ್ಚು ಆಗಲಿ ಅಂತ ಈ ಸಂದರ್ಭದೊಳಗೆ ಹೇಳ್ತಾ, ಪೂಜ್ಯರ ಏನು ಸೇವೆ ಇದೆ ಅಲ್ಲ, ಅದು ಅದು ಎಷ್ಟು ವರ್ಣಿಸಿದ್ರೂ ಕಡಿಮೆನೇ, ಅದು ಎಷ್ಟು ವರ್ಣಿಸಿದರೂ ಕಡಿಮೆನೇ. ಇವತ್ತು ನಮ್ಮ ನಮ್ಗೆ ಬದುಕು ಇದು ಮಾಡಬೇಕಾದಾಗ ಒಂದೀಟು ಹೆಚ್ಚು ಕಡಿಮೆ ಆದರೆ ಮುಂದಿನ ತಿಂಗಳು ನನಗೇನೋ ಕೊರತೆ ಐತೆ ಅಂದಾಗ ನಾನು ಒದ್ದಾಡ್ತಿರ್ತೀನಿ. ಆದ್ರೆ ಒಂದು ಇಷ್ಟೊಂದು ದೊಡ್ಡ ಸಾಮ್ರಾಜ್ಯವನ್ನು ನಡೆಸೋದಲ್ಲ, ಯಾರೋ ಬರ್ತಾರ, ಯಾರೋ ಕೊಡ್ತಾರ, ಯಾರೋ ಮಾಡಿ ಹಾಕ್ತಾರೆ, ಯಾರೋ ಏನೆಲ್ಲ ಇಲ್ಲಿ ಇದು ಮಾಡೋದೈತಲ್ಲ, ಅಂಥ ಒಂದು ಶಕ್ತಿ ಇವತ್ತು ಪೂಜ್ಯರು ಇವತ್ತು ಈ ಈ ಸ್ಥಳದೊಳಗೆ ನಿರ್ಮಿಸಿದ್ದಾರೆ. ಅದು ಇನ್ನಷ್ಟು ವೃದ್ಧಿಸಲಿ ಅಂದುಕೊಂಡು ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ಅಂಥ ಒಂದು ಪವಿತ್ರವಾದ ಕಾರ್ಯಕ್ಕೆ ಭಾಗವಹಿಸಲಿಕ್ಕೆ ಅಣಿ ಮಾಡಿಕೊಟ್ಟದ್ದಕ್ಕಾಗಿ ಎಲ್ಲ ಹಿರಿಯರಿಗೆ ಮತ್ತು ಪೂಜ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.